ನನಗೆ ಇಲ್ಲಿ ನೀವು ಹೇಳ್ತಿರ್ಬೇಕಾದ್ರೆ ನಮ್ಮ ಕಥೆಗಳಲ್ಲಿ ಭಾಳಷ್ಟು ಬರೋದು ನನ್ನ ಗಮನಕ್ಕೆ ಬಂದಿರೋ ಹಾಗೆ ಬ್ರಾಹ್ಮಣರಿಗೆ ದಾನ ಮಾಡಬೇಕು ಅನ್ನೋದೊಂದು ಭಾಳಷ್ಟು ಸಲ ಬರುತ್ತೆ.
ಅದಿದೆ, ಬ್ರಾಹ್ಮಣರಿಗೆ ದಾನ ಕೊಡಬೇಕು ಪುಣ್ಯ ಬರುತ್ತೆ ಅನ್ನೋ ಅಂಶ ಇಲ್ಲ ಅಂತಲ್ಲ, ಉಲ್ಲೇಖಗಳಿಲ್ಲ ಅಂತಲ್ಲ, ಇದೆ. ಆದರೆ ದಾನ ಅನ್ನುವ ಶಬ್ದಕ್ಕರ್ಥ ಅದು ಅಲ್ವೇ ಅಲ್ಲ. ಸಿಟ್ಟು ಬಂದಿದೆ, ಜಗಳ ಮಾಡ್ತೀವಿ, ಸಿಟ್ಟು ಬಂದಿದೆ ಅವನು ಬದುಕು ಹಾಳು ಮಾಡೋದಕ್ಕೆ ಹೋಗ್ತೀವಿ, ಏನೋ ಕುತಂತ್ರ ಹೂಡ್ತೀವಿ. ಇದು ಸಿಟ್ಟಿಗೆ ಕ್ರಿಯಾರೂಪ ಕೊಡೋದು ಅಂತ. ಸಿಟ್ಟು ಬರುತ್ತೆ ಎಷ್ಟೋ ಸಲ, ಮನಸ್ಸಿನ ಶಾಂತಿ ಹಾಳಾಗಬಾರದು ಅಂತ ನೀವು ಬಳಕೆ ನೋಡಿ.
ಹ್ಞೂ ಹ್ಞೂ ಹ್ಞೂ
ಶಾಂತಿಯನ್ನು ಗಳಿಸಿಕೊ ಅಂತ ಯಾರೂ ಹೇಳೋದಲ್ಲ, ಶಾಂತಿಯನ್ನು ಕೆಡಿಸಿಕೊಳ್ಳಬೇಡ ಅಂತ ಹೇಳ್ತಾರೆ.
ಓಕೆ, ಹೌದು.
ಅದರ ಅರ್ಥ ಸಹಜವಾಗಿ ಶಾಂತಿ ಇದೆ ನಮಗೆ, ಕೆಡಿಸ್ಕೊಳ್ತಾ ಇದೀವಿ ನಾವು, ಹಾಳು ಮಾಡ್ಕೋತಾ ಇದ್ದೀವಿ ಅಂತಷ್ಟೇನೆ.
ಹ್ಞೂ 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 ಎಸ್, ಹ್ಞೂ, ಕರೆಕ್ಟ್.
ಅದನ್ನು ಅರ್ಥ ಮಾಡ್ಕೊಂಡಿಲ್ಲ ಎಷ್ಟೋ ಸಲ ಬೈಯುವಾಗ. ನಿನಗೆ ನಾಚಿಕೆ ಆಗಲ್ವಾ ಈ ಕೆಲಸವನ್ನು ಮಾಡೋದಕ್ಕೆ ಅಂತಂದರೆ ನಿನಗೆ ನಾಚಿಕೆ ಆಗಬೇಕಿತ್ತು ಅಂತ ಆಯಿತು. ಅಂದರೆ ಯಾವುದೋ ಕೆಲವು ಕೆಲಸಗಳನ್ನು ಮಾಡುವಾಗ ನಮಗೆ ನಾಚಿಕೆ ಆಗಬೇಕು.
ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಈ ಕಾರ್ಯಕ್ರಮದ ಸಹ ಪ್ರಾಯೋಜಕರು CA Dayanand Bongale stock market training institute, Rajajinagar, Bengaluru. ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ the secrets of Mahabharata, Mahabharata ರಹಸ್ಯಗಳು ಈ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ನಮ್ಮೊಂದಿಗಿದ್ದಾರೆ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ ಸರ್. ಸರ್, ನಿಮಗೆ ಸ್ವಾಗತ ಮತ್ತು ನಮಸ್ಕಾರ ಕಾರ್ಯಕ್ರಮಕ್ಕೆ. ಮತ್ತು ನಮ್ಮ ಸ್ಪಾನ್ಸರ್ಗಳಾಗಿರುವಂಥ ಸಪ್ತಮ್ ತೈಲ ಮತ್ತು Bongale stock market trading institute ಅವ್ರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತಾ 16ನೇ ಅಧ್ಯಾಯವನ್ನು ಮುಂದುವರಿಸ್ತಾ ಇದ್ದೀನಿ.
ನಮಸ್ತೆ.
ಅದು ದೇವಾಸುರ ಸಂಪತ್ ವಿಭಾಗ ಯೋಗ. ಕಳೆದ ಸಂಚಿಕೆಯಲ್ಲಿ ನಾವು ಅದನ್ನು ಒಂದಷ್ಟು ಪ್ರಿಲಿಮಿನರಿ ಪ್ರಾಥಮಿಕ ವಿಚಾರಗಳನ್ನ ನೋಡಿದ್ವಿ ಸರ್.
ನಾವು ದಾನದ ಬಗ್ಗೆ ಮಾತಾಡ್ತಾ ಇದ್ವಿ. ದೈವಿ ಸಂಪತ್ತು ಅಂದರೆ ಏನು ಅನ್ನುವಾಗ ಒಂದು ಅಭಯವನ್ನು ಹೇಳ್ದ, ಶುದ್ಧ ಮನಸ್ಸು ದೈವಿ ಸಂಪತ್ತು ಅಂತ ಹೇಳ್ದ, ಜ್ಞಾನಯೋಗದಲ್ಲಿ ನೆಲೆ ನಿಲ್ಲೋದು ಅಂತ ಹೇಳ್ದ ಕೃಷ್ಣ. ಆಮೇಲೆ ಹೇಳಿದ್ದು ದಾನ ಅಂತ. ದಾನದ ಬಗ್ಗೆ ಒಂದಿಷ್ಟು ಮಾತಾಡಿದ್ವಿ, ಒಂದು ಅಂಶ ಹೇಳಿ ಮುಂದುವರಿಸ್ತೀನಿ. ನಮ್ಮ ಸಂಸ್ಕೃತಿಯಲ್ಲಿ ಸ್ಮೃತಿಗಳು ನಿತ್ಯ ದಾನ ಅಂತ ಒಂದು ಕಾನ್ಸೆಪ್ಟನ್ನು ಹೇಳ್ತವೆ.
ಓಕೆ,
ಪ್ರತಿನಿತ್ಯ ದಾನ ಕೊಡಬೇಕು ಅಂತ.
ಹ್ಞೂ ಹ್ಞೂ
ಯತ್ಕಿಂಚಿದಪಿ ದಾತವ್ಯಂ ಅಧೀನೇನ ಅಂತರಾತ್ಮನ ಅಹನ್ಯಹನಿ ಅಂದರೆ ಪ್ರತಿನಿತ್ಯ ಏನೋ ಒಂದು ಕೊಡಬೇಕು. ಯತ್ಕಿಂಚಿದಪಿ ಅಂತ ಹೇಳ್ತಾನೆ. ಯತ್ಕಿಂಚಿತ್ ಚೂರಾದರೂ, ಅದು ಎಷ್ಟು ಅಂತ ಇಲ್ಲ, ಎಷ್ಟಾದರೂ ಕೊಡಬೇಕು ಅಂತ, ದಾನ ಕೊಡಬೇಕು ಅಂತ. ಈ ದಾನ ಅಂತ ಅಂದರೆ ಕೊಡೋದು ಅಂತಲೇ ಅರ್ಥ. ಅದು ಯಾರಿಗಾದರೂ ಇರ್ಬೋದು.
ಓಕೆ,
ಅಂದರೆ ಯಾವುದೋ ಹಕ್ಕಿಗೆ, ಪಕ್ಷಿಗಳಿಗೆ ಕಾಳು ಹಾಕೋದಿರ್ಬೋದು, ಯಾವುದೋ ಮನೆ ಮುಂದೆ ನೀರಿಟ್ಟು ಓಡಾಡುವ ಪ್ರಾಣಿಗಳು ನೀರು ಕುಡಿಯೋದಿರ್ಬೋದು, ಯಾವುದೇ ಪ್ರಾಣಿಗಳಿಗಿರ್ಬೋದು, ಅಥವಾ ವ್ಯಕ್ತಿಗಳಿಗೆ ಒಂದು ಊಟ ಹಾಕೋದು, ಇನ್ನೊಂದು ಏನೋ ಒಂದು ವಸ್ತು ಕೊಡೋದು, ಏನೋ ಪ್ರತಿನಿತ್ಯ ಕೊಡಬೇಕು ಅಂತ.
ಕಾಳುಗಳು. ಹ್ಞೂ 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 ಹ್ಞೂ
ಹಾಗೆ ನಾನು ಕೇಳಿದರೆ ಯಾವುದೋ ಮರಕ್ಕೋ ಗಿಡಕ್ಕೋ ನೀರು ಹಾಕೋದು ಆಗ್ಬೋದು, ನೀರು ಬೇಕಾಗಿರುವ ಒಂದು ಮರಕ್ಕೋ ಗಿಡಕ್ಕೋ ನೀರು ಹಾಕೋದು ಇರ್ಬೋದು, ಹೀಗೆ ಕೊಡ್ತಾ ಇರಬೇಕು ಅಂತ. ಹಾಗಾಗಿ ನಿತ್ಯದಾನ ಅನ್ನುವ ಒಂದು ಕಾನ್ಸೆಪ್ಟ್ ಇದೆ. ಅದು ಬಹಳ ಇದರ ಅರ್ಥ ವ್ಯಾಖ್ಯಾನ ಕೊಡುವಾಗ ಬಹಳ ಪುಣ್ಯಕರವಾದದ್ದು ಅಂತ ಹೇಳ್ತಾರೆ. ನಿತ್ಯ ದಾನ ಕೊಡೋದ್ರಷ್ಟು ಪುಣ್ಯ ಯಾವುದೂ ಇಲ್ಲ ಅಂತ, ಪಾಪ ಪರಿಹಾರ ಮಾಡುತ್ತೆ, ಪುಣ್ಯ ಕೊಡುತ್ತೆ ಅಂತ ಆ ಅರ್ಥದಲ್ಲೂ ಅದನ್ನು ಹೇಳ್ತಾರೆ.
ಹ್ಞೂ ಹ್ಞೂ
ಉಳಿದಂತೆ ಕೂಡ ನಾವೊಂದು ಸಮಾಜದ ಒಬ್ಬ ಜವಾಬ್ದಾರಿ ಹೊತ್ತ ವ್ಯಕ್ತಿ ಅಂತ ಅನ್ನಗಳು ಅದು ಇದೆ. ಹಾಗಾಗಿ ಇದನ್ನ ಒಂದು ವ್ರತದ ಥರ ಮಾಡಬೇಕು ಅಂತ ಅನ್ಸತ್ತೆ.
ಹ್ಞೂ ಹ್ಞೂ
ನಿತ್ಯ ಯಾರಿಗಾದರೂ ಏನಾದ್ರು ಕೊಡೋಣ ಅಂತ.
ಹ್ಞೂ ಹ್ಞೂ
ನಾನು ಹೇಳೋದು ಮರಗಿಡಗಳಿಗೆ ನೀರು ಹಾಕೋದ್ರಿಂದ ಆರಂಭ ಮಾಡಿ ಯಾವುದೇ ತರಹದ ವಸ್ತುವನ್ನು ಇನ್ನೊಂದನ್ನೋ ಪದಾರ್ಥಗಳನ್ನು ಯಾರಿಗೋ ಅವಶ್ಯಕತೆ ಇರೋರಿಗೆ ಇನ್ನೊಬ್ಬರಿಗೆ ಕೊಡೋದು ಅನ್ನೋದು ನಮಗೊಂದು ಅಭ್ಯಾಸ ಆಗೋದು ಒಳ್ಳೆಯದು ಅಂತ ಅನ್ಸುತ್ತೆ. ಮಕ್ಕಳಿಗೂ ಮಾಡಿಸೋದು ಒಳ್ಳೆಯದು, ಅದನ್ನು ನಾವು ಮಾಡೋದು ಒಳ್ಳೆಯದು ಅಂತ. ಹಾಗಂತ ಅದನ್ನು ದಾನ ಮಾಡಿ ನಾವೇನು ನಷ್ಟ ಮಾಡ್ಕೋಬೇಕು ಅಂತಲ್ಲ. ಯತ್ಕಿಂಚಿತ್ ಅಂತ ಒಂದು ಮಾತಿದೆಯಲ್ಲ, ಅಂದರೆ ನೀವು 1 ರೂಪಾಯಿ ಬೇಕಿದ್ರೂ ಕೊಡಿ ಅಂತ, ನಿಮ್ಗೆ ಸಾಧ್ಯವಾದಷ್ಟು ಅಂತ.
ಅಂದರೆ ನಿಮ್ಮ ಸಾಧ್ಯವಾದಷ್ಟು.
ಈಗ ತಿಂಗಳಲ್ಲಿ ನಾನು 100 ರೂಪಾಯಿ ದಾನ ಮಾಡ್ತೀನಿ ಅಂತಲೇ ಅಂದ್ಕೊಳ್ಳಿ, ದಿನಕ್ಕೆ 3 ರೂಪಾಯಿ ಬಂತು ಅಂತ ಅಂದ್ಕೊಂಡ್ರೆ ದಿನಕ್ಕೆ 3 ರೂಪಾಯಿ ಐಟಮ್ಮೇ ಏನೋ ಒಂದು ಕೊಡೋಣ ಬೇಕಿದ್ರೆ. ಅದೊಂದು ಅಭ್ಯಾಸ ಮಾಡ್ಕೊಳ್ಳೋದಿದೆಯಲ್ಲ, ಅದು ಒಳ್ಳೇದು. ಅದು ಮಕ್ಕಳಿಗೂ ಮಾಡಿಸೋದು ಒಳ್ಳೆಯದು. ಈಗ 100 ರೂಪಾಯಿನ ತಿಂಗಳ ಎಂಡಿಗೆ ಕೊಡಬಾರದು, 3 ರೂಪಾಯಿ ಅಂತಲೇ ನಿತ್ಯನೇ ಕೊಡಿದ್ರೆ ಏನಾಗುತ್ತೆ ಅಂದರೆ ಅದು ನಮ್ಮ ದಿನಚರಿ ಆಗತ್ತೆ.
ಹ್ಞೂ
ಅದು ಅದನ್ನು ಮಾಡದೇ ಇರೋಕ್ಕಾಗಲ್ಲ ಅನ್ನೋ ಥರ ಆಗತ್ತೆ. ಏನೋ ಒಂದು ಮಾಡ್ತಾ ಹೋಗ್ತೀವಲ್ಲ, ಆ ಅಭ್ಯಾಸ ಒಂದು ಒಳ್ಳೆಯದು ಅಂತ ಅನ್ಸುತ್ತೆ.
ನನಗೆ ಇಲ್ಲಿ ನೀವು ಹೇಳ್ತಿರ್ಬೇಕಾದ್ರೆ ನಮ್ಮ ಕಥೆಗಳಲ್ಲಿ ಭಾಳಷ್ಟು ಬರೋದು ನನ್ನ ಗಮನಕ್ಕೆ ಬಂದಿರೋ ಹಾಗೆ ಬ್ರಾಹ್ಮಣರಿಗೆ ದಾನ ಮಾಡಬೇಕು ಅನ್ನೋದೊಂದು ಭಾಳಷ್ಟು ಸಲ ಬರುತ್ತೆ. ನನಗೆ ಬೇರೆಯವ್ರಿಗೆ ದಾನ ಮಾಡೋದು ಗೊತ್ತಿಲ್ಲ, ನನಗೆ ಬಂದಿರೋದು ನನಗೆ ಗೊತ್ತಿಲ್ಲ.
ಇಲ್ಲ, ಅಲ್ಲಿ ಬ್ರಾಹ್ಮಣರಿಗೆ ದಾನ ಮಾಡಬೇಕು ಅಂತ ಅನ್ನೋದು ವ್ರತ ಪೂಜೆ ಇತ್ಯಾದಿಗಳಲ್ಲಿ ಪೂಜೆ ಮಾಡಿಸ್ತಾರಲ್ಲ ಅವರಿಗೆ ಕೊಡಬೇಕು ಅಂತ ಇರುವಂಥದ್ದು. ಆದರೆ ದಾನ ಅಂತ ಬಂದಾಗ ಎಲ್ಲೂ ಆ ವ್ಯಾಖ್ಯಾನ ಇಲ್ಲ. ನಾನು ಅದನ್ನೇ ಹೇಳೋಕೆ ಹೊರಟಿದ್ದೇನೆಂದರೆ, ದಾನ ಅಂದರೆ ಬ್ರಾಹ್ಮಣರಿಗೆ ಕೊಡೋದು ಅಂತಲೇ ಅರ್ಥ ಮಾಡ್ಕೊಂಡ್ಬಿಟ್ಟಿದ್ದೀವಿ, ಅದಲ್ಲ ಅಂತ.
ಹೌದು. ಆಮೇಲೆ ದಾನವನ್ನು ಕೊಡೋದು ಕೂಡ ಬ್ರಾಹ್ಮಣರಿಗೆ ಕೊಡಬೇಕು ಅನ್ನೋದು ಕೂಡ, ಬ್ರಾಹ್ಮಣರಿಗೆ ಕೊಡಬೇಕು ಅನ್ನೋದು ಒಂದು, ಬ್ರಾಹ್ಮಣರೇ ದಾನ ಮಾಡಬೇಕು ಅನ್ನೋದು, ಬ್ರಾಹ್ಮಣರು ಒಂದು ಪೂಜೆ ಮಾಡಿ ಇನ್ನೊಬ್ರಿಗೆ ಏನೋ ಕೊಟ್ಟರು ಅನ್ನೋ ಥರದ್ದು ಬರುತ್ತೆ ಬಿಟ್ರೆ.
ಅಲ್ಲ ಅಂತ ಕರೆಕ್ಟ್ ನೀವು ಹೇಳ್ದಂಗೆ ಹಂಗಲ್ಲ, ಅದಲ್ಲ.
ಹಾಂ ಹಾಂ ಹ್ಞೂ
ಅದು ಒಂದಿದೆ, ಅದು ಆ ರಿಚುವಲ್ಸಿನ ಪಾರ್ಟ್, ಅದು ಆ ರಿಚುವಲ್ಸಿನ ಪಾರ್ಟ್. ಅದು ಪೂಜಿಸೋಕೆ ಬಂದವ್ರಿಗೆ ಕೊಡಬೇಕು, ಅದು ಬ್ರಾಹ್ಮಣರಿಗೆ ಅಂತಲ್ಲ. ಈಗ ಬೇರೆಯವರು ಪೂಜೆ ಮಾಡ್ಸೋಕೆ ಬರ್ತಾರಲ್ಲ, ಬೇರೆ ಅರ್ಚಕರು ಅಂದ್ರೆ ಬ್ರಾಹ್ಮಣರು ಮಾತ್ರ ಇಲ್ವಲ್ಲ, ಈಗ ತಪ್ಪು ಗ್ರಹಿಕೆ ಅದು.
ಹ್ಞೂ ಅವರು ಅರ್ಚಕರಿದ್ದಾರೆ.
ಎಲ್ಲ ವರ್ಗಗಳಲ್ಲೂ ಅವರವ್ರ ಅರ್ಚಕರುಗಳು ಎಲ್ಲ ಕಡೆಗೂ ಇದ್ದಾರಲ್ಲ, ಅವ್ರು ಮಾಡಿಸಿದವ್ರಿಗೆ ಕೊಡ್ತಾರೆ ಅದನ್ನು ಅಂತ.
ಹ್ಞೂ
ಅದು ಅದು ಅದರ ಭಾಗ ಅದಿದೆ. ಬ್ರಾಹ್ಮಣರಿಗೆ ದಾನ ಕೊಡಬೇಕು ಪುಣ್ಯ ಬರುತ್ತೆ ಅನ್ನೋ ಅಂಶ ಇಲ್ಲ ಅಂತಲ್ಲ, ಉಲ್ಲೇಖಗಳಿಲ್ಲ ಅಂತಲ್ಲ, ಇದೆ. ಆದರೆ ದಾನ ಅನ್ನುವ ಶಬ್ದಕ್ಕರ್ಥ ಅದು ಅಲ್ವೇ ಅಲ್ಲ ಅಂತ.
ಹ್ಞೂ ಹ್ಞೂ
ನೀವು ರಂತಿದೇವನಂತಹ ಅದ್ಭುತ ರಾಜರುಗಳನ್ನ ಕಥೆಯಲ್ಲಿ ನಾಯಿಗೆ ಊಟ ಹಾಕಿದ್ದು, ಯಾರೋ ಕಾಡು ಜನರಿಗೆ ಊಟ ಹಾಕಿದ್ದು, ಇದನ್ನೆಲ್ಲ ಹೇಳಿ ಪುಣ್ಯ ಪಡ್ಕೊಂಡ ಅಂತಲೇ ಬರುತ್ತೆ ಅಂತ.
ಹ್ಞೂ ಹ್ಞೂ ಹ್ಞೂ
ಪುಣ್ಯ ಪಡ್ಕೊಂಡ ಅಂತಲೇ. ಹಾಗಾಗಿ ಆ ಅರ್ಥವೇ ಅಲ್ಲ. ಆಮೇಲೆ ಈ ನಮ್ಮಲ್ಲಿ ಅನ್ನದಾನ ಅಂತೊಂದಿದೆಯಲ್ಲ, ಅಥವಾ ಈಗ ದಾಸೋಹ ಅಂತೆಲ್ಲ ನಡೆಯತ್ತಲ್ಲ, ಈಗ ನೀವು ಯಾವುದೇ ಚರಿತ್ರೆಯಲ್ಲಿ ರಾಮಾಯಣ ಮಹಾಭಾರತಗಳಲ್ಲೆಲ್ಲ ತಗೊಂಡಾಗ ಯಾವುದೊಂದು ಮಹಾಯಾಗ ಆಯಿತು, ಅಶ್ವಮೇಧ ಯಾಗ ಮಾಡ್ದ, ಹೀಗೆಲ್ಲ ವರ್ಣಿಸುವಾಗ ಊಟ ಹಾಕದ ಅನ್ನೋದೇ ದೊಡ್ಡದಾಗಿ ಹೇಳ್ತಾರೆ ಅವರು. ಊಟ ಹಾಕಿದ ಯಾರಿಗೆ ಅಂತಂದಾಗ ಎಲ್ಲರ ಪಟ್ಟಿ ಕೊಡ್ತಾರೆ ಅಂತ, ಎಲ್ಲರಿಗೂ ಹೋಯ್ತು ಅಂತ. ಈಗ ರಾಮ ವನವಾಸಕ್ಕೆ ಹೋಗುವಾಗ, ಕಾಡಿಗೆ ಹೋಗುವಾಗ ಅವನಷ್ಟು ಸಂಪತ್ತನ್ನು ದಾನ ಮಾಡಿ ಹೋಗ್ತಾನೆ.
ಓಕೆ.
ಈಗ ಎಲ್ಲರಿಗೂ ಅವರದ್ದೇ ಒಂದು ಆಸ್ತಿ ಅಂತ ಇರುತ್ತೆ. ರಾಜ ಆದ್ರೂ, ರಾಜ್ಕುಮಾರ ಆದ್ರೂ, ರಾಣಿ ಆದ್ರೂ ಅವರ ಆಸ್ತಿ ಅಂತ ಬೇರೆ ಇರ್ತಿತ್ತು.
ವೈಯಕ್ತಿಕವಾಗಿ.
ಹೌದೌದು. ಚಾಣಕ್ಯನೂ ಹೇಳ್ತಾನೆ, ವೇತನವನ್ನೇ ಕೊಡಬೇಕು ಅಂತ ಹೇಳ್ತಾನೆ ಚಾಣಕ್ಯ ನೀತಿಯಲ್ಲಿ.
ಏನು ಹೇಳ್ತಾನೆ?
ವೇತನ ಕೊಡಬೇಕು ಅಂತ ಹೇಳ್ತಾನೆ ರಾಣಿಗೆ, ಯುವರಾಜನಿಗೆ, ಎಲ್ಲರಿಗೂ ವೇತನ ಕೊಡಬೇಕು ಅಂತ ಹೇಳ್ತಾನೆ.
ಓ ಹೌದಾ?
ಅಂದರೆ ವೇತನ ಕೊಡಬೇಕು ಅನ್ನೋದಕ್ಕೆ ಅರ್ಥ ಏನು ಅಂತ ಅಂದರೆ, ರಾಜರ ಸಂಪತ್ತಷ್ಟು ನಿಮ್ಮ ಸ್ವಂತ ಸಂಪತ್ತಲ್ಲ ಅಂತ ಹೇಳ್ದಂಗಾಯ್ತದು. ಬೇಕಾಬಿಟ್ಟಿ ಕೋಶದಿಂದ ತೆಕ್ಕೊಂಡು ನಾವು ರಾಜರು, ನಾನು ರಾಣಿ, ನಾ ರಾಜ್ಕುಮಾರ ಅಂತ ತೆಕ್ಕೊಂಡು ಖರ್ಚು ಮಾಡೋಂಗಿಲ್ಲ, ನಿನಗೊಂದು ಇದಿದೆ, ವೇತನ ಇದೆ ಅಷ್ಟು ಅಂತ. ಹಾಗೆ ಅವರದ್ದೇ ಆದ ಸಂಪತ್ತು ಅಂತ ಇರ್ತಾ ಇತ್ತು, ಎಲ್ಲರದ್ದು ಇರ್ತಾ ಇತ್ತು. ಹಾಗೆ ರಾಮನ ಸಂಪತ್ತು ಅಂತ ಇರುತ್ತೆ ಒಂದು. ತನ್ನ ಸಂಪತ್ತನ್ನೆಲ್ಲ ಅವನು ಕೊಟ್ಟ ಕೊಟ್ಟ ಅಂತಂದಾಗ ಬ್ರಾಹ್ಮಣರಿಗೆ ಕೊಟ್ಟ ಅಂತಲೂ ಇದೆ, ತನ್ನ ಸೇವಕರಿಗೆ ಕೊಟ್ಟ ಅಂತಲೂ ಇದೆ, ಹಾಗೇನೆ ಯಾರಿಗೆಲ್ಲ ಬೇಕಿತ್ತೋ ಅವರಿಗೆಲ್ಲ ಕೊಟ್ಟ ಅಂತಲೂ ಇದೆ. ಬಡವರು ಅಂತ ಇರಲಿಲ್ಲ ಅಯೋಧ್ಯೆಯಲ್ಲಿ ಅಂತ ಬರುತ್ತೆ, ಆದರೆ ಎಲ್ಲರಿಗೂ ಕರೆದು ಕರೆದು ಕೊಟ್ಟ ಅಂತಲೇ ಇದೆ. ಈ ತರಹದ ದಾನದ ಉಲ್ಲೇಖ ರಾಮಾಯಣ ಮಹಾಭಾರತ ಪುರಾಣಗಳಲ್ಲಿ ಎಲ್ಲೂ ಬರುತ್ತೋ ಅಲ್ಲೇ ಅವರು ಎಲ್ಲರಿಗೂ ಕೊಟ್ಟಿದ್ದಾರೆ ಅಂತಲೇ ಇದೆ. ಹಾಗಾಗಿ ದಾನ ಅನ್ನೋದಕ್ಕೆ ಅರ್ಥ ಅಷ್ಟೇ ಅಲ್ಲ.
ಅಂದರೆ ಒಂದು ಪೂರ್ವಾಗ್ರಹನೂ ಇರುತ್ತೆ ಮತ್ತು ನಮ್ಮ ಕಣ್ಣಿಗೆ ಕಾಣುವಂಥದ್ದು, ಪ್ರಾಧಾನವಾಗಿ ಕಾಣುವಂಥದ್ದು ಆ ಥರದ್ದು ಬರುತ್ತೆ ನೀವು.
ಅದು ಯಾಕೆ ಬಂದಿದೆ ಅಂತ ಅಂದರೆ, ನಿಮಗೆ ಯಾವ್ದಾದ್ರು ದೇವಸ್ಥಾನಕ್ಕೆ ಹೋಗಿ ಏನಾದರೂ ದಾನ ಕೊಟ್ಟರೆ ಏನೋ ಕಷ್ಟ ಇದ್ದಿದ್ದು ಪರಿಹಾರ ಆಗತ್ತೆ ಅಂತ ಒಂದು ಬಂದಿದೆಯಲ್ಲ, ದೇವಸ್ಥಾನಕ್ಕೆ ಹೋಗಿ ಏನೋ ಮಾಡಿದರೆ ಅಂತ. ಹಾಗಾಗಿ ಈ ಮನುಷ್ಯನಿಗೆ ತನ್ನ ಕಷ್ಟ ಪರಿಹಾರ ಆಗಬೇಕಲ್ವಾ, ಅದಕ್ಕೇನಿದೆ ಕ್ಲಾಸ್ ಅಂತ ಮಾತ್ರ ನೋಡ್ದ ಅಂತ.
Okay okay correct
ಯಾರಿಗೋ ಹಸಿದವನಿಗೆ ಊಟ ಹಾಕಿದಾಗ ನಿಂಗೆ ಬಂದು ಹೊಟ್ಟೆ ನೋವು ನಾಳೆ ಬೆಳಗ್ಗೆ ಗುಣ ಆಗತ್ತೆ ಅಂತ ಎಲ್ಲೂ ಬರೆದಿಟ್ಟಿಲ್ವಲ್ಲ, ಹಾಗಾಗಿ ಒಂದು ತಲೆ ಕೆಡಿಸ್ಕೊಂಡಿಲ್ಲ.
correct.
ಪುಣ್ಯ ಬರತ್ತೆ ಅಂತಿದೆ, ಇಲ್ಲ ಅಂತೇನೂ ಅಲ್ಲ, ಆದರೆ ಅವನಿಗೆ ಅವನು ಹುಡ್ಕೊಳ್ಳೋ ಪರಿಹಾರ ಅದು ಅಂತ.
Yes yes
ಹಾಗಾಗಿ ನೀವು ಭಾಳ ಚೆನ್ನಾಗಿ ಅದನ್ನು ಕ್ಲಾರಿಫೈ ಮಾಡಿದ್ರಿ.
yes yes.
ಅದರಿಂದ ದಾನ ಅಂತಂದಾಗ ಈ ನಿತ್ಯದಾನದ ಅಭ್ಯಾಸ ಬಹಳ ಒಳ್ಳೆಯದು ಅಂತ ಅನ್ಸತ್ತೆ. ಮುಂದೋಗೋಣ. ದಮಃ ದಾನಂ ದಮಶ್ಚ ಯಜ್ಞಶ್ಚ ಸ್ವಾಧ್ಯಾಯಸ್ತಪ ಆರ್ಜವಂ. ಇನ್ನೊಂದು ದೈವಿ ಸಂಪತ್ತು ಯಾವುದು ಅಂದರೆ ದಮ ಅಂತ. ದಮ ಅಂದರೆ ಬಹಿರಿಂದ್ರಿಯ ನಿಗ್ರಹ ಅಂತ ಕರೀತಾರೆ ಅದನ್ನು. ಇಂದ್ರಿಯಗಳಲ್ಲಿ ಎರಡು, ಅಂತರಿಂದ್ರಿಯ, ಬಹಿರಿಂದ್ರಿಯ ಅಂತ. ಮನಸ್ಸನ್ನು ಅಂತರಿಂದ್ರಿಯ ಅಂತ ಕರೀತಾರೆ. 5 ಜ್ಞಾನೇಂದ್ರಿಯ, 5 ಕರ್ಮೇಂದ್ರಿಯಗಳೆಲ್ಲ ಏನಿವೆ ಅವುಗಳನ್ನು ಬಹಿರಿಂದ್ರಿಯ ಅಂತ ಕರೀತಾರೆ. ಇವುಗಳ ಮೇಲೆ ಒಂದು ಹತೋಟಿ ಸಾಧಿಸೋದು ಅಂತ, ನಿಯಂತ್ರಣ ಇಟ್ಕೊಳ್ಳೋದು ಅಂತ.
Okay.
ಅವು ಹೇಳ್ದಂಗೆ ನಾವು ಕೇಳೋದಲ್ಲ, ನಾವು ಹೇಳ್ದಂಗೆ ಅವು ಕೇಳೋ ಥರ ಮಾಡೋದು ಅಂತ. ಮತ್ತು ಯಜ್ಞ ಅಂತ. ಯಜ್ಞ ಅಂತ ಅಂದ್ರೂ ಹಾಗೆ ಈಗ ಹೋಮ ಮಾಡೋದು ಅಂತ ಅಷ್ಟೇ ಅರ್ಥ ಅಲ್ಲ. ದೇವತೋದ್ದೇಶೇನ ದ್ರವ್ಯ ತ್ಯಾಗೋ ಯಾಗಃ ಅಂತ ಇರೋದು. ನಾವು ನಮ್ಮ ವಸ್ತುಗಳನ್ನು ತ್ಯಾಗ ಮಾಡಬೇಕು, ಕೊಡಬೇಕು.
Okay. ಹ್ಞೂ
ಅದರ ಉದ್ದೇಶ ಏನು ಅಂದರೆ ದೇವತೆಯ ಉದ್ದೇಶದಿಂದ ಕೊಡಬೇಕು, ದೇವತೆಗೆ ಸಮರ್ಪಣೆ ಅಂತ ಕೊಡಬೇಕು. ಕೊಡೋದು ಯಾರಿಗೂ ಆಗ್ಬೋದು, ಎಷ್ಟೋ ಸಲ ಅಗ್ನಿಗೂ ಸಮರ್ಪಣೆ ಇರ್ಬೋದು, ಅಥವಾ ಈಗ ಬ್ರಾಹ್ಮಣರಿಗೆ ಕೊಡೋದು ಅಂತಂದಾಗಲೂ ಅದು ಬ್ರಾಹ್ಮಣನಿಗೆ ಕೊಡೋದು ಅಂತಲ್ಲ, ದೇವತೆ ಕೊಡೋದು ಬ್ರಾಹ್ಮಣನ ಮೂಲಕ ಅಂತ. ಹಾಗೇನೆ ಈಗ ನಮ್ಮಲ್ಲಿ ಶ್ರಾದ್ದದಲ್ಲಿ ಅಂತ ಬಂದಾಗ ಕಾಗೆಗೆ ತಗೊಂಡೋಗಿ ಪಿಂಡ ಇಡ್ತಾರಲ್ಲ, ಕೊಡೋದು ಕಾಗೆಗೆ, ಆದರೆ ಪಿತೃದೇವತೆಗಳ ತೃಪ್ತಿಗೆ ಅಂತ ಕೊಡೋದು ಅದನ್ನು.
ಹ್ಞೂ ಹ್ಞೂ
ಪಿತೃದೇವತೆ ಬಂದಲ್ಲಿ ತಿಂತ ಏನೂ ಇಲ್ಲ, ತಿನ್ನೋದಿಲ್ಲಿ ಕಾಗೆನೇ ಇದೆಯಲ್ಲ. ಯಾಗ ಅನ್ನುವ ಶಬ್ದಕ್ಕೆ ದೇವತೆಯನ್ನು ಉದ್ದೇಶಿಸಿ ನೀನು ನಿನ್ನ ಯಾವುದೋ ಒಂದಿಷ್ಟು ವಸ್ತುಗಳನ್ನು ತ್ಯಾಗ ಮಾಡಬೇಕು, ಕೊಡಬೇಕು ಅಂತ ಅರ್ಥ. ಹಾಗಾಗಿ ಯಜ್ಞ ಅಂತಂದಾಗಲೂ ಈ ದಾನದ ಅಂಶವೇ ಅಲ್ಲಿ ಇದೆ. ಸ್ವಾಧ್ಯಾಯ ಅಂತ, ಸ್ವಾಧ್ಯಾಯ ಅನ್ನೋದಕ್ಕೆ ಜನರಲ್ ಆಗಿರುವ ಅರ್ಥ ವೇದಾಧ್ಯಯನ ಅಂತ. ಆದರೆ ನಿಜವಾದ ಅರ್ಥ ಏನು ಅಂದರೆ ಸ್ವ ಅಧ್ಯಾಯ. ಅಧ್ಯಾಯ ಅಂದರೆ ಅಧ್ಯಯನ, ತಿಳಿದುಕೊಳ್ಳುವುದು. ಸ್ವ ಅಂದರೆ ನನ್ನನ್ನು ನಾನು ಅರಿತುಕೊಳ್ಳುವುದು ಅಂತ ಅರ್ಥ. ಅದು ದೈವಿ ಸಂಪತ್ತಿನಲ್ಲಿ ಸೇರುತ್ತೆ. ತಪಃ, ತಪಸ್ಸು.
ಓಕೆ. ಹ್ಞೂ
ತಪಸ್ಸು ಅನ್ನೋದಕ್ಕೂ ಸಾಕಷ್ಟು ಥರದ ವ್ಯಾಖ್ಯಾನ ಇದೆ. ಅಲ್ಲೆಲ್ಲೋ ಕಾಡಲ್ಲೋ ಕೂತ್ಕೊಳ್ಳೋದು ಅಂತ ಅಷ್ಟೇ ಅರ್ಥ ಅಲ್ಲ, ಋಷಿಗಳು ಮಾಡ್ತಿದ್ರಲ್ಲ ಅದು ಮಾತ್ರ ತಪಸ್ಸು ಅಂತ ಅಲ್ಲ. ಬೇರೆ ಬೇರೆ ವ್ಯಾಖ್ಯಾನ ಇದೆ ಅದಕ್ಕೆ. ಒಂದು ನಿಯಮಿತವಾದ ಆಹಾರ ಸೇವನೆಯೇ ತಪಸ್ಸು ಅಂತ ಇದೆ, ವಾಕ್ ಸಂಯಮ ತಪಸ್ಸು ಅಂತ ಇದೆ, ಅಂದರೆ ಮಾತಿನ ಮೇಲೊಂದು ನಿಯಂತ್ರಣ ಇರೋದು ತಪಸ್ಸು ಅಂತ ಇದೆ. ಈಗ ಬಹಳ ವ್ಯಾಖ್ಯಾನ ಇದೆ. ಇದು ಈ ಥರ ಇರೋದು ಅನ್ನೋದು ದೈವಿ ಸಂಪತ್ತು. ಆರ್ಜವಂ ಅಂತ, ಆರ್ಜವ ಅಂದರೆ ರುಜುತ್ವ, ಅಂದರೆ ನೇರವಂತಿಕೆ. ಅಂದರೆ ಇವತ್ತು ನಾವು ಪ್ರಾಮಾಣಿಕತೆ ಅಂತ ಹೇಳ್ತೀವಲ್ಲ, ಸಾಧಾರಣ ಅರ್ಥ, ಅದಷ್ಟೇ ಅಂತ ಅರ್ಥ ಅಲ್ಲ, ಒಂದು ನೇರವಂತಿಕೆ ಅಂತ, ಅದು ದೈವಿ ಸಂಪತ್ತು. ಅಹಿಂಸಾ, ಅದಕ್ಕೇನು ವ್ಯಾಖ್ಯಾನ ಬೇಕಾಗಿಲ್ಲ, ಅಹಿಂಸೆ ಒಂದು ದೈವಿ ಸಂಪತ್ತು. ಸತ್ಯ, ಅಕ್ರೋಧ, ಸಿಟ್ಟು ಅಂತ. ಇಲ್ಲಿ ಅಕ್ರೋಧ ಅಂತ ಅನ್ನುವಾಗ ಎರಡು ಇದನ್ನು ಹೇಳ್ತಾರೆ, ಇದೇ ಅರ್ಥದ ಇನ್ನೊಂದು ಬರುತ್ತೆ ಮುಂದೆ. ಇಲ್ಲಿ ಅಕ್ರೋಧ ಅಂತ ಅಂದರೆ ಸಿಟ್ಟನ್ನು ತೋರಿಸಿಕೊಳ್ಳದೆ ಇರೋದು ಅಂತ. ಸಿಟ್ಟು ಬರುತ್ತೆ,
ಓಕೆ. ಹ್ಞೂ
ಸಿಟ್ಟು ಬಂದಿರತ್ತೆ, ಆದರೆ ಅದಕ್ಕೆ ಕ್ರಿಯಾರೂಪ ಕೊಡದೇ ಇರೋದು. ತೋರಿಸಿಕೊಳ್ಳದೆ ಇರೋದು ಅಂದರೆ ಒಳಗಡೆ ಸಿಟ್ಟಿಟ್ಕೊಂಡು ಹೊರಗಡೆ ಹಲ್ ಕಿರಿಯೋದು ಅಂತಲ್ಲ. ಸಿಟ್ಟಿಗೆ ಕ್ರಿಯಾರೂಪ ಕೊಡೋದು ಬೇರೆ. ಸಿಟ್ಟು ಬಂದಿದೆ ಹೊಡಿತೀವಿ, ಸಿಟ್ಟು ಬಂದಿದೆ ಬೈತೀವಿ, ಸಿಟ್ಟು ಬಂದಿದೆ ಜಗಳ ಮಾಡ್ತೀವಿ, ಸಿಟ್ಟು ಬಂದಿದೆ ಅವನು ಬದುಕು ಹಾಳು ಮಾಡೋದಕ್ಕೆ ಹೋಗ್ತೀವಿ, ಏನೋ ಕುತಂತ್ರ ಹೂಡ್ತೀವಿ. ಇದು ಸಿಟ್ಟಿಗೆ ಕ್ರಿಯಾರೂಪ ಕೊಡೋದು ಅಂತ. ಸಿಟ್ಟು ಬರುತ್ತೆ ಎಷ್ಟೋ ಸಲ, ಆದರೆ ಅದಕ್ಕೆ ಕ್ರಿಯೆ ಆಗಬಾರ್ದು, ಅದು ಮಾತಾಗಬಾರ್ದು, ಅದು ಯಾವುದೇ ಕ್ರಿಯೆ ಆಗಬಾರ್ದು ಅಂತ ಅಂದಾಗ ನಿಮಗೆ ಸಿಟ್ಟಿನ ಪರಿಣಾಮ ಏನೂ ಆಗಲೇ ಇಲ್ವಲ್ಲ ಜಗತ್ತಿನ ಮೇಲೆ, ತನ್ನ ಮೇಲೂ ಆಗಲಿಲ್ಲ, ಯಾರ ಮೇಲೂ ಆಗಲಿಲ್ಲ.
ಓಕೆ. ಓಕೆ. ಸಂಯಮ.
ಹಾಂ, ಸಂಯಮ ಆ ಥರ. ಅಕ್ರೋಧ, ತ್ಯಾಗ.
ತ್ಯಾಗ ಅನ್ನೋದು ಬಹಳ ದೊಡ್ಡ, ಈ ದಾನ ಯಜ್ಞ ಎಲ್ಲದರ ಹಿನ್ನೆಲೆಯಲ್ಲೂ ಈ ತ್ಯಾಗ ಅನ್ನೋದು ಇದ್ದೇ ಇದೆ. ಈ ಅಹಿಂಸಾ ಮತ್ತು ಅಕ್ರೋಧ ಅನ್ನುವಾಗ ಈ ಎರಡು ವ್ಯಾಖ್ಯಾನ ಕೊಟ್ಟಿದ್ದೇನು ಅಂತಂದರೆ, ಅಹಿಂಸಾ ಅಂದರೆ ಹಿಂಸಿಸಬಾರದು ಅಂತ.
ಹೌದು.
ಹಿಂಸೆ ಸಿಟ್ಟಿನಲ್ಲೂ ಹಿಂಸಿಸ್ತಾನೆ, ಸಿಟ್ಟಿಲ್ಲದೆಯೂ ಹಿಂಸಿಸ್ತಾನೆ. ಅಹಿಂಸೆ ಅಂತ ಬಂದಮೇಲೆ ಅಕ್ರೋಧ ಯಾಕೆ ಅಂತ ಬರುತ್ತೆ. ಹಿಂಸೆ ಅನ್ನೋದೊಂದು ಮನೋಭಾವ. ಅದು ಸಿಟ್ಟು ಬಂದಾಗ ಹಿಂಸೆ ಕೊಡೋದು ಬೇರೆ, ಸಿಟ್ಟು ಬರದೇನೂ ಹಿಂಸೆ ಕೊಡೋರು ಇರ್ತಾರಲ್ಲ, ಅವನಿಗೇನು ಸಿಟ್ಟಿಲ್ಲ ಆದರೆ ಅವನಿಗೊಂದು ಹಿಂಸಾ ವಿನೋದಿ, ಅವನು ಹಿಂಸೆ ಕೊಟ್ಟರು ಸಂತೋಷ ಆಗತ್ತೆ ಅಂತಿರತ್ತೆ. ಹಾಗೆ ದಾನ ಅಂತ ಅಂದಾಗ ಒಂಥರ ಆದರೆ, ತ್ಯಾಗ ಅನ್ನೋದು ಅದೊಂದು ಮನೋಧರ್ಮ, ಅದು ದಾನದ ಹಿನ್ನೆಲೆಯಲ್ಲಿದೆ. ದಾನ ಅಂತಂದಾಗ ಕ್ರಿಯಾರೂಪವಾಗಿರುತ್ತೆ, ತ್ಯಾಗ ಅಂತನ್ನೋದು ಅದರ ಹಿಂದಿನ ಭಾವದ ರೂಪದಲ್ಲಿರುತ್ತೆ. ದಾನಕ್ಕೂ ಬೇಕು, ಬೇರೆ ಬೇರೆ ಅಂಶಕ್ಕೂ ಈ ತ್ಯಾಗ ಅನ್ನೋದು ಬೇಕು. ಶಾಂತಿ ಅಂತ ಅಂದರೆ ಈ ಶಾಂತಿಗಾಗಿ ಎಲ್ಲೋದು ಬೇಕಾಗಿರೋದು ಅಂತ ಅನ್ನೋದು. ಶಾಂತಿಯನ್ನು ಮನಸ್ಸಿನ ಅವಿಕ್ರಿಯಾ ಅಂತ ಕರಿಬೋದು. ಅಂದರೆ ಮನಸ್ಸಿನಲ್ಲಿ ಒಂದು ವಿಕಾರ ಏರ್ಪಡಬಾರ್ದು. ವಿಕಾರ ಅಂದರೆ ಮನಸ್ಸು ನಿಜವಾಗಿ ಹೇಳಬೇಕು ಅಂದರೆ ಮನಸ್ಸು ಸಮಾಧಾನವಾಗಿರುತ್ತೆ. ಆದರೆ ಅದನ್ನು ಏನೋ ಬಂದು ಕಲಕತ್ತೆ. ಮನಸ್ಸನ್ನು ಒಂದು ಸರೋವರಕ್ಕೆ ಹೋಲಿಸ್ತಾರೆ ಯಾವಾಗಲೂ. ಒಂದು ನಿರ್ಮಲವಾದ ಸರೋವರ, ಅಲ್ಲಿ ಮೇಲ್ಗಡೆ ಅಲೆಗಳಿಲ್ಲ, ಅಲೆ ಇಲ್ಲದ ಒಂದು ಸರೋವರ ಅದು ಮನಸ್ಸು. ಅದಕ್ಕೊಂದು ಕಲ್ಲು ಬಿದ್ದರೆ, ಒಂದು ಸಣ್ಣ ಮರದಿಂದ ಎಲೆ ಬಿದ್ದರೆ ಒಂದು ಕಂಪನ ಏರ್ಪಡುತ್ತೆ ಅದರಲ್ಲಿ.
ಹೌದು.
ಕಂಪನ ಬಂದಾಗ ಅಲೆ ಆಯ್ತದು. ಅಂದರೆ ಹೀಗೆ ನಿಶ್ಚಲವಾಗಿದ್ದ ಮನಸ್ಸು ಅದಕ್ಕೇನಾದರೂ ಬಿದ್ದು ಕೂಡಲೇ ಅದು ನಡುಗತ್ತೆ ಅಂತ ಅರ್ಥ, ಅಲುಗಾಡತ್ತೆ ಅಂತ ಅರ್ಥ. ಅಲ್ಲೊಂದು ವಿಕ್ರಿಯೆ ಏರ್ಪಡುತ್ತೆ. ಅದಿಲ್ಲದೆ ಇರಬೇಕು ಶಾಂತಿ.
ಓಕೆ.
ಶಾಂತಿ ಅಂದರೆ ಅದು ಅಂತ. ಕಷ್ಟ ಇರೋದು ಹಾಗೆ, ಕ್ಷಣ ಕ್ಷಣ ಈ ಸರೋವರಕ್ಕೆ, ಮನಸ್ಸು ಅನ್ನೋ ಸರೋವರಕ್ಕೆ ಯಾರೋ ಕಲ್ಲೆಸಿತಾನೆ ಇರ್ತಾರೆ.
ಹ್ಞೂ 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 ಹ್ಞೂ
ಯಾರು ಹೆಸರಿಲ್ಲ ಅಂದರೂ ಬೆಳ್ಳಂ ಬೆಳಗ್ಗೆ ಎದ್ಕೊಂಡು 10 ವರ್ಷದ ಯಾವುದೋ ಒಂದು ಯಾರೋ ಒಬ್ಬ ಏನೋ ಆಡಿದ್ದೊಂದು ಮಾತಿನ ಕಲ್ಲನ್ನು ನಾವೇ ಎಸ್ಕೊಳ್ತೀವಿ. ಅವನು ಯಾವುದೋ ಜಗತ್ತಲ್ಲಿ ಬದುಕಿರ್ತಾನೆ, ನಾವ್ಯಾವುದೋ ಜಗತ್ತಲ್ಲಿ ಬದುಕಿರ್ತೀವಿ, ಅದು ಮುಗಿದೋದು ಪ್ರಕರಣ. ಅವನೇ ನಮ್ಮ ಬದುಕಲ್ಲಿಲ್ಲ. ಆದರೆ ಒಂದು ಬೆಳಗ್ಗೆ ಹೇಳ್ತಿದ್ದಂಗೆ ನೆನಪಾಗ್ಬಿಡತ್ತಪ್ಪ ಅದು, ಸಾಕಷ್ಟೇ. ಒಂದು ಸ್ವಲ್ಪ ಎಷ್ಟು ಕದಡತ್ತೆ ಶಾಂತಿ ಅನ್ನೋದು ಬೇರೆ, ಸ್ವಲ್ಪನಾರು ಕದಡತ್ತೆ ಅಂತ. ಇದು ಮನಸ್ಥಿತಿ ಶಾಂತಿ ಅಂತ ಅನ್ನೋದು. ಇದು ಶಾಂತಿ ಬರಬೇಕು ಅಂತ ಅಲ್ಲ, ಮನಸ್ಸಿಗೆ, ಮನಸ್ಸಿನ ಶಾಂತಿ ಹಾಳಾಗಬಾರದು ಅಂತ. ನೀವು ಬಳಕೆ ನೋಡಿ, ಶಾಂತಿಯನ್ನು ಗಳಿಸಿಕೊ ಅಂತ ಯಾರೂ ಹೇಳೋದಲ್ಲ, ಶಾಂತಿಯನ್ನು ಕೆಡಿಸಿಕೊಳ್ಳಬೇಡ ಅಂತ ಹೇಳ್ತಾರೆ.
ಹ್ಞೂ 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 ಓಕೆ. ಹೌದು.
ಅದರ ಅರ್ಥ ಸಹಜವಾಗಿ ಶಾಂತಿ ಇದೆ ನಮಗೆ, ಕೆಡಿಸ್ಕೊಳ್ತಾ ಇದೀವಿ ನಾವು, ಹಾಳು ಮಾಡ್ಕೋತಾ ಇದ್ದೀವಿ ಅಂತ ಅಷ್ಟೇನೆ ಅಂತ.
ಹ್ಞೂ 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 ಇರುತ್ತೆ. ಎಸ್. ಹ್ಞೂ. ಕರೆಕ್ಟ್. ಹ್ಞೂ
ಶಾಂತಿ ಅಪೈಶುನಂ ಅಂತ. ಅಪೈಶುನಂ ಅಂತ ಅಂದರೆ shankaracharya ರು ಅದನ್ನು ಭಾಳ ಸ್ಪಷ್ಟವಾಗಿ ಬರೀತಾರೆ. ಒಬ್ಬನ ದೋಷವನ್ನು ಇನ್ನೊಬ್ಬನಲ್ಲಿ ಹೇಳುವುದು ಅಂತ, ಚಾಡಿ ಹೇಳೋದು ಅಂತ ಇದೆಯಲ್ಲ ಅದು ಒಬ್ಬನ ದೋಷವನ್ನು ಇನ್ನೊಬ್ಬನಿಗೆ ಹೇಳುವುದು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಚಾಡಿಕೋರತನ ಅಂದರೆ ಅಂತ ಭಾಳ ಸ್ಪಷ್ಟ.
ಅದನ್ನು ಹೇಳಬೇಕಾಗಿಲ್ಲ,
ಅದನ್ನು ಮಾಡೋದು ಅದನ್ನೇ ನಾವು ಎಲ್ಲರೂ ಚಾಡಿಕೋರ್ರೆ.
ನಾವೆಲ್ಲರೂ ಚಾಡಿಕೋರ್ರೆ.
ಅದರ ಅರ್ಥ ಅದಕ್ಕೆ ಎಷ್ಟು ವ್ಯಾಪ್ತಿ ಇದೆ ಅಂತ ನೋಡಿ. ಈ ನನ್ನ ದೋಷವನ್ನು ನನಗೆ ಹೇಳ್ಬೋದು, ಸಮಸ್ಯೆ ಇಲ್ಲ. ಹೇಳಲೇಬೇಕು ಅಂತಿದ್ರೆ, ಅಂದರೆ ನನ್ನನ್ನು ಸರಿಪಡಿಸಬೇಕು ಅಂತ ಒಬ್ಬನಿಗಿದ್ರೆ, ಅಂದರೆ ನನ್ನ ಬಗ್ಗೆ ಆಸ್ಥೆ ಇದ್ದರೆ ಅವನೇನು ಮಾಡ್ತಾನೆ, ನನಗೆ ಹೇಳ್ತಾನೆ ಇದೊಂದು ತಪ್ಪಿದೆ ಸರಿ ಮಾಡ್ಕೊ ಅಂತ. ಅವನು ಏನೂ ಹೇಳದೆ
ಹೊಗಳಿ ಮತ್ತೆ
ಇಲ್ಲಿ ಹೋಗಲಿ ಆಚೆ ಹೋಗಿ ಅಂದರೆ ಹೇಳಿದ್ರೆ ಅವನು, ಅದು ಚಾಡಿಕೋರತನ.
ಚಾಡಿಕೋರ್ತನ.
ಅದು 99% ಅಥವಾ 100%ಗೂ ಇದೆಯಾ ಅಂತ ಅಲ್ವಾ
99% ಅಂತ ಅನ್ಕೋಬೋದು, ಅನ್ಕೋಣ.
ಅನ್ಕೊಳ್ಳೋಣ.
ಆಮೇಲೆ ಚಾಡಿಕೋರ್ತನ ಅಂದರೆ ಇನ್ನೊಂದು ಬರುತ್ತೆ. ಈಗ ನಿಮ್ಮ ದೋಷ ನೀವು ಇನ್ನೊಬ್ಬರ ಬಗ್ಗೆ ಮಾತಾಡಿರುವಂಥದ್ದು ಅದನ್ನೂ ಕೂಡ ಹೇಳುವಂಥದ್ದು. ನೀವು ಇನ್ನೊಬ್ಬರ ಬಗ್ಗೆ ಒಂದು ದೋಷನ ಎತ್ತಾಡಿರ್ತೀರಿ ಅಥವಾ ಅದನ್ನು ಹೇಳಿರ್ತೀರಿ, ಅಥವಾ ಅದನ್ನು ಒಳ್ಳೆ ರೀತಿಯಿಂದಲೂ ಹೇಳಿರ್ಬೋದು ನೀವು, ಅದನ್ನು ಇನ್ನೊಂದು ರೀತಿಯಲ್ಲಿ ಇನ್ನೊಬ್ರಿಗೆ ಹೇಳುವಂಥದ್ದು.
ಹೇಳೋದು. ಅದರ ವ್ಯಾಪ್ತಿ ಭಾಳ ವಿಸ್ತಾರ. ಅದೊಂದೇ ಬದುಕನ್ನು ಆಳ್ತಾ ಇದೆ ವಾಸ್ತವವಾಗಿ, ಇಡೀ ಹಿಸ್ಟ್ರಿ ತೆಗೆದ್ರೆ.
ನಮ್ಮ ಭಾರತೀಯರ ಮನಸ್ಥಿತಿ ಏನು ಅಂದರೆ ಒಂದು ಪ್ರಧಾನ ಗುಣ ಅಂತ ಹೇಳ್ಬೋದು ಇದು ಚಾಡಿಕೋರ್ತನ.
ಹೌದೌದು ಹೌದು ಹೌದು ಹೌದು, ಚಾಡಿಕೋರತನ ನಮಗಿರೋಕೆ ಆಗೋದೇ ಇಲ್ಲ. ಒಂದು ವ್ಯಕ್ತಿಯನ್ನು ಭೇಟಿ ಮಾಡಿ ಆಚೆ ಹೋದ ಕೂಡಲೇ ಆ ವ್ಯಕ್ತಿಯಲ್ಲಿ ಒಂದಿಷ್ಟು ಏನೋ ದೋಷ ಕಂಡ್ಕೊಂಡಿರ್ತೀವಿ. ಅದನ್ನು ಯಾವಾಗ ಯಾರ ಹತ್ರ ಹೇಳೋದು ಅಂತ ನಾಲಿಗೆ ತುರಿಸ್ತಾನೇ ಇರುತ್ತೆ. ಹೋಗಿ ಹೇಳಿ ಒಂದು ತೀರಿಸ್ಕೋತೀವಿ. ಮತ್ತು ಈ ಚಾಡಿ ಕೊರತನದಲ್ಲಿ ಎರಡು ಥರದ್ದಿದೆ.
ಸಮಾಧಾನ,
ಈ ನೀವೊಂದು ಹೇಳಿದ್ರಲ್ಲ, ಅವನು ಹಿಂಗೆ ಹೇಳ್ದ ನಿನ್ನ ಬಗ್ಗೆ ಅಂತೆಲ್ಲ ಹೋಗಿ ಏನೇನೋ ಹೇಳಿ, ಅದರಲ್ಲೊಂದು ದುಷ್ಟತನ ಇದೆ.
ದುಷ್ಟತನ, ಹೌದು,
ಈ ಒಂದು ಥರ ಚಾಡಿಕೋರತನದಲ್ಲಿ ದುಷ್ಟತನ ಏನೂ ಇಲ್ಲ, ಅಂದರೆ ಅವನ್ನೇನು ಹಾಳು ಮಾಡಬೇಕು ಅಂತಿಲ್ಲ, ಆದರೆ ಅವನ ಬಗ್ಗೆ ಮಾತಾಡಬೇಕು.
ಮಾತಾಡ್ಬೇಕು. ಹೌದು, ಸರಿ, ಹೌದು.
ಅದು ಅದರಲ್ಲಿ ಏನೋ ಏನು ಖುಷಿ ಅಂತ ಗೊತ್ತಿಲ್ಲ ನಮಗೆ, ನಮಗಂತೂ ಖುಷಿ ಇದೆ. ನೀವು 99% ಜನಕ್ಕೆ ಅಂತ ಹೇಳಿದ್ರಲ್ಲ, ಮತ್ತು ಆ 1% ನಾವಲ್ಲ ಅಂತ ನೆನಪಿರಲಿ. ಅಂದರೆ ಜಗತ್ತಲ್ಲಿ 99% ಜನ ಚಾಡಿಕೋರರು, ನನ್ನೊಬ್ಬನ ಬಿಟ್ಟು ಅಂತ ಜಗತ್ತು ಅನ್ಕೊಳ್ಳೋದು ಬೇಡ ಅಂತ. ಆ ಒಬ್ಬ ಯಾರು ಅಂತ ಗೊತ್ತಿಲ್ಲ ಇನ್ನು.
ಅನ್ಕೊಳ್ಳೋದು ಬೇಡ, ಗೊತ್ತಿಲ್ಲ, ನಮಗೆ ಸಿಕ್ಕಿಲ್ಲ ಈವರೆಗೂ.
ಹಾಂ, ಕರೆಕ್ಟ್, ನಮಗೆ ಸಿಕ್ಕಿಲ್ಲ. ಅದು ಅಪೈಶುನಮ್ ಅಂತ, ಯಾರ ಬಗ್ಗೆನೂ ಮಾತಾಡದೇ ಇರೋದು ಅಂತ. ರಾಮಾಯಣ ಮಹಾಭಾರತಗಳಂತ ಕೆಲವು ವ್ಯಕ್ತಿಗಳನ್ನು ತೋರಿಸ್ತಾರೆ. ಅಂದರೆ ಅವ್ರ ಬಗ್ಗೆ ಅವರ ವಿಮರ್ಶೆಯನ್ನೇ ಮಾಡೋದಿಲ್ಲ ಅಂತಲ್ಲ, ವಿಮರ್ಶೆ ಮಾಡಬೇಕಾಗಿ ಬಂದಿತ್ತು.
ಹ್ಞೂ ಹ್ಞೂ ಹ್ಞೂ
ಈಗ ನೀ ಎಲೆಕ್ಷನ್ ನಡೀತಾ ಇದೆಯಪ್ಪ, ಚುನಾವಣೆ ನಡೀತಾ ಇದೆ, ಯಾರೋ ಅಭ್ಯರ್ಥಿಗೆ ನಾವು ಮತ ಹಾಕಬೇಕು ಅಂತಂದಾಗ ಈ ವ್ಯಕ್ತಿಯ ದೋಷಗಳನ್ನು ಗುಣಗಳನ್ನು ಪಟ್ಟಿ ಮಾಡ್ಕೊಳ್ಳದೆ ಹಾಕೋದು ಹೇಗೆ? ಅವನ ದೋಷ ಪಟ್ಟಿ ಮಾಡ್ಕೊಳ್ಳೇಬೇಕು. ಅದ್ರಲ್ಲಿ ತಪ್ಪು ಅಂತಲ್ಲ ಹೇಳ್ತಾ ಇರೋದು, ಅದು ಬೇರೆ. ಅಂದರೆ ಯಾರಲ್ಲೂ ದೋಷವನ್ನೇ ಕಾಣಬೇಡ ಅಂದರೆ ಶತದಡ್ಡ ಅಂತಾಗೋಯ್ತು ಅಲ್ವಾ?
ಹ್ಞೂ ಹ್ಞೂ ಕರೆಕ್ಟ್. ಹ್ಞೂ ಹ್ಞೂ
ಹಂಗೇನೂ ಅಲ್ಲ ಅಂತ ಕಾಣಿಸುತ್ತೆ ಅದು. ಆದರೆ ಅದನ್ನು ಹೋಗಿ ಎಲ್ಲೋ ಅನವಶ್ಯಕವಾಗಿ ಹೇಳೋದು ಅಂತಿದೆಯಲ್ಲ, ಅದು ಅವಶ್ಯಕವಾಗಿ ಹೇಳೋದಿದ್ರೆ ಒಬ್ಬ ಜಡ್ಜ್ಮೆಂಟಿಗೆ ಕೂತಿದ್ದಾನಪ್ಪ ಅವನು,
ಹ್ಞೂ
ಯಾರನ್ನೂ ಜಡ್ಜ್ ಮಾಡಬೇಕಾಗಿದೆ ಅವನು, ಯಾವುದೋ ಉತ್ತರ ಪತ್ರಿಕೆ ಮೌಲ್ಯಮಾಪನ ಮಾಡ್ತಾ ಇರ್ಬೋದು, ಇನ್ನೊಂದು ಮಾಡ್ತಾ ಇರ್ಬೋದು, ಇಂಟರ್ವ್ಯೂ ಕೂತಿರ್ಬೋದು ಒಬ್ಬ. ಇಂಟರ್ವ್ಯೂ ಆದಮೇಲೆ ಅವನೋಗಿ ಅವ್ನ ಮೇಲ್ನವನಿಗೆ ಹೇಳ್ತಾನೆ, ಇಂಟರ್ವ್ಯೂಗೆ ಯಾರೋ ಕೂತಿರ್ತಾನೆ, ಇವನು ಹೋಗಿ ಇನ್ನೊಬ್ಬನಿಗೆ ಹೇಳ್ತಾನೆ ಇವನು ಅಂತ. ಆಯ್ಕೆ ಸಮಿತಿ ಅಂತಿರುತ್ತೆ, ಅದು ಆಯ್ಕೆ ಮಾಡಿದ ಮೇಲೆ ಮೇಲಿಗೆ ಹೇಳುತ್ತಲ್ವಾ ಅವನಲ್ಲಿ ಈ ಕೊರತೆ ಇದೆ ಅಂತ ಹೇಳಿದರೆ ಚಾಡಿಕೋರ್ತನ ಅಂತ ಕರ್ಸ್ಕೊಳ್ಳಲ್ಲ ಅದು ಅಂತ.
ಕರೆಕ್ಟ್.
ಹಾಗಾಗಿ ಅದೆಲ್ಲ ಇದೆ.
ಎಸ್,
ಇನ್ನೊಬ್ಬನ ದೋಷ ಕಾಣೋದು, ಇನ್ನೊಬ್ಬನ ದೋಷವನ್ನು ಇನ್ನೊಂದು ಕಡೆಗೆ ಹೇಳಬೇಕಾಗಿ ಬರೋದು ಅನ್ನೋ ಅಂಶ ಇದ್ದೇ ಇದೆ. ಅದು ಬೇರೆ. ಮಕ್ಕಳಿಗೆ ಅವ್ನು ಸರಿ ಇಲ್ಲ ಕಣೋ, ಅವ್ನು ಸಹವಾಸ ಮಾಡಬೇಡ ಅಂತ ಹೇಳಬೇಕಾಗತ್ತೆ, ಅದು ಚಾಡಿ ಅಂತ ಹೇಳ್ಬಿಡ್ಬಾರ್ದು ಅಂತ. ಹಾಗಾಗಿ ಇದಕ್ಕೊಂದು ಗೆರೆ ಇದೆ. ಆದರೆ ಇದೆಲ್ಲವನ್ನು ಮೀರಿ ನಮಗೆ ಯಾರ್ದೋ ದೋಷ ಹೇಳ್ಕೊಂಡು ಒಂದು ಖುಷಿ ಪಡೋಕ್ಕೊಂದು ನಮ್ಮ ಖುಷಿಯ ಹಲವು ವಿಧಾನಗಳಲ್ಲಿ ಅದು ಒಂದು.
ಅದು ಒಂದು. ಓಕೆ.
ಇನ್ನೊಂದು ದಯ, ಇನ್ನೊಂದು ದೈವಿ ಗುಣ ದಯೆ ಅಂತ. ಭೂತೇಶ್ವಲೋಲುಪ್ತ್ವಂ ಅಂತ. ಈ ಮನಸ್ಸು ಇದೆಯಲ್ಲ, ಅದು ಲೋಲುಪ ಆಗಿರತ್ತೆ ಅಂತ. ಅಂದರೆ ಚಾಂಚಲ್ಯ ಅಂತ ಹೇಳ್ತೀವಲ್ಲ ಅದು ಅಂತ, ಚಂಚಲತೆ ಅಂತ ಒಂದು ಹೇಳ್ತೀವಲ್ಲ, ಆ ಚಂಚಲತೆಯ ಒಂದು ಸ್ವಭಾವ ಇರುತ್ತೆ, ಒಂದು ಸ್ಥಿರತೆ ಇರಲ್ಲ ಅದರಲ್ಲಿ, ಅದು ಇರಬಾರದು ಅಂತ. ಮಾರ್ಧವಂ, ಮಾರ್ಧವ ಅಂದರೆ ಮೃದುತ್ವ, ಮೃದುತನ ಅನ್ನೋದು ಕೂಡ ಒಂದು ದೈವಿ ಸಂಪತ್ತಿಗೆ ಸೇರತ್ತೆ. ಹ್ರೀಹಿ ಅಂತ ನಾಚಿಕೆ,
ರೀಹಿ ಅಂತಾರ.
ಹ್ರೀ ಅಂತ ನಾಚಿಕೆ, ನಾಚಿಕೆ ಒಂದು ದೈವಿ ಸಂಪತ್ತು ಅಂತ.
ಓಕೆ. ಓ ಹೌದಾ?
ಹಾ, ಅಂದರೆ ಅದು ನಮ್ಮಲ್ಲಿ ಅದು ಸಮಾಜದಲ್ಲಿ ಭಾಳ ಗಟ್ಟಿಯಾಗಿ ಇತ್ತು ಈ ನಾಚಿಕೆ ಅನ್ನೋದು, ಇವತ್ತು ಹೋಗ್ಬಿಟ್ಟಿದೆ.
ಓಕೆ, ನೈಸ್. ಹ್ಞೂ ಹ್ಞೂ ಹ್ಞೂ
ನಾಚಿಕೆ ಆಗಲ್ವಾ ನಿನಗೆ ಅಂತ ಬೈತೀವಲ್ವಾ, ಅದನ್ನು ಅರ್ಥ ಮಾಡ್ಕೊಂಡಿಲ್ಲ ಎಷ್ಟೋ ಸಲ ಬೈಯುವಾಗ. ನಿನಗೆ ನಾಚಿಕೆ ಆಗಲ್ವಾ ಈ ಕೆಲಸವನ್ನು ಮಾಡೋದಕ್ಕೆ ಅಂತಂದರೆ ನಿನಗೆ ನಾಚಿಕೆ ಆಗಬೇಕಿತ್ತು ಅಂತ ಆಯಿತು. ಅಂದರೆ ಯಾವುದೋ ಕೆಲವು ಕೆಲಸಗಳನ್ನು ಮಾಡುವಾಗ ನಮಗೆ ನಾಚಿಕೆ ಆಗಬೇಕು, ಅದು ಆಗ್ತಾ ಇಲ್ಲ ಒಬ್ಬ ಮನುಷ್ಯನಿಗೆ ಅಂತಂದರೆ ಭಂಡ ಅವನು.
ಹ್ಞೂ ಹ್ಞೂ
ನಾಚಿಕೆ ಯಾವುದನ್ನಾರು ಮಾಡಿದಾಗ ನಾಚಿಕೆ ಪಡದೇ ಇರೋ ಮನುಷ್ಯನ ಹೊರಗಾಕ್ಬೇಕು ಮೊದಲು.
ಹ್ಞೂ ಹ್ಞೂ
ಅವನಿಗೆ ಇದು ಮಾಡಬಾರ್ದಲ್ವ ನಾನು ಅಂತ ಅನ್ನಿಸ್ಬೇಕು. ಯಾರಾದರೂ ನಗ್ತಾರಲ್ವ ಹೀಗೆ ಮಾಡಿದರೆ, ಜನ ತಪ್ಪು ತಿಳ್ಕೋತಾರಲ್ವ ಹೀಗೆ ಮಾಡಿದರೆ ಅಂತ ಅನ್ನಿಸದೇ ಹೋಗ್ಬಿಟ್ರೆ, ಇವತ್ತು ನಾವು ನೋಡ್ತೀವಿ ಕೆಲವು ಜನಗಳಿಗೆ ಎಷ್ಟು ಭಂಡತನ ಅಂದರೆ ರಾಜಾರೋಷವಾಗಿ ತಪ್ಪು ಮಾಡ್ತಾರೆ ಅಂತ. ಈಗ ಕಳ್ಳತನ ದರೋಡೆ ಎರಡಿದೆಯಲ್ಲ, ಕಳ್ಳತನದಲ್ಲಿ ಕಳ್ಳ ತಾನ್ಯಾರು ಅಂತ ಕಾಣಿಸ್ಕೊಳ್ಳೋದಿಲ್ಲ.
ಹ್ಞೂ
ಯಾಕೆಂದ್ರೆ ಅವನಿಗೆ ಜನ ತನ್ನನ್ನು ಕಳ್ಳ ಅಂತ ಅಂದರೆ ನಾಚಿಕೆ ಆಗತ್ತೆ ಅವನಿಗೆ. ದರೋಡೆಕೋರಂಗೆ ಹಂಗೇನೂ ಇಲ್ಲ, ಅವನು ಎದುರ ಎದುರ ಬಂದು ಹೊಡೆದು ಕಿತ್ಕೊಂಡು ಹೋಗ್ತಾನೆ. ಇವನು ದರೋಡೆಕೋರ ಅಂದರೆ ಅವನಿಗೇನು ನಾಚಿಕೆ ಆಗೋಲ್ಲ ಅದರಲ್ಲಿ ಅಂತ. ಹಾಗಾಗಿ ನಾಚಿಕೆ ಅನ್ನೋದು ಬಹಳ ದೊಡ್ಡ ಮೌಲ್ಯ ಅದು.
ಎಸ್.
ನಾಚಿಕೆ ಆಗಬೇಕು ನಮಗೆ, ಎಷ್ಟೋ ವಿಷಯಕ್ಕೆ ನಾಚಿಕೆ ಆಗಬೇಕು. ಈ ಮಕ್ಕಳಿಗೆ ಹೇಳ್ತೀವಿ ಬಟ್ಟೆ ಬಿಚ್ಕೊಂಡು ಇದೆಯಲ್ಲ ನಾಚಿಕೆ ಆಗಲ್ವಾ ನಿನಗೆ ಅಂತನ್ನುವಾಗ ಮೈ ಮುಚ್ಕೋಬೇಕು ಅಂತ, ಇಲ್ಲಿದ್ರೆ ನಾಚಿಕೆ ಪಡಬೇಕಾಗತ್ತೆ ಅಂತ. ಹಾಗಾಗಿ ಸಮಾಜದಲ್ಲಿ ಸಮೂಹದಲ್ಲಿ ನಾಚಿಕೆ ಪಡುವ ಅಭ್ಯಾಸಗಳು ಎಷ್ಟೆಷ್ಟು ಕಡಿಮೆ ಆಗುತ್ತಾ ಬರುತ್ತೋ ಅಷ್ಟು ನಾವು ಒರಟರಾಗ್ತಾ ಇದ್ದೀವಿ ಅಂತ ಅರ್ಥ, ಅಷ್ಟು ಸೂಕ್ಷ್ಮತೆಯನ್ನು ಕಳ್ಕೊಳ್ತಾ ಇದ್ದೀವಿ ಅಂತ ಅರ್ಥ. ಹಾಗಾಗಿ ಅದು ದೊಡ್ಡ ಆ ಸಮೂಹ ದೊಡ್ಡದೇನನ್ನು ಕಳ್ಕೊಂಡಿದೆ ಅಂತ ಅರ್ಥ. ಹಾಗಾಗಿ ಹ್ರೀಹಿ ನಾಚಿಕೆ ಅನ್ನೋದನ್ನು ಒಂದು ದೈವಿ ಸಂಪತ್ತು ಅಂತ ಕರೀತಾನೆ. ಅಚಾಪಲಂ, ಚಪಲತೆ ಇಲ್ಲದೆ ಇರೋದು ಒಂದು ಅಂತ.
ಇನ್ನೊಂದು ತೇಜಃ ಅಂತ, ಒಂದು ತೇಜಸ್ಸಿರಬೇಕು ಅಂತ. ಈ ತೇಜಸ್ಸು ಅಂತ ಅಂದರೆ ಚರ್ಮದ ಹೊಳಪನ್ನು ತೇಜಸ್ಸು ಅಂತ ತಪ್ಪಾಗಿ ತಿಳ್ಕೊಳ್ಳೋ ಅಭ್ಯಾಸ ಇದೆ. ಭಾಳ ತೇಜಸ್ಸಿದೆ ಅವರಲ್ಲಿ ಅಂತ ಹೇಳ್ಬಿಡ್ತೀವಿ. ಅದು ಕೆಲವು ಚರ್ಮಕ್ಕೊಂದು ಹೊಳಪಿರುತ್ತೆ, ಕೆಲವರು ಚರ್ಮಕ್ಕೆ ಹೊಳಪಿರಲ್ಲ. ತೇಜಸ್ಸು ಅನ್ನೋದು ಬರೀ ಚರ್ಮದ ಹೊಳಪನ್ನು ಹೇಳ್ತಾ ಇಲ್ಲ, ಯಾಕೆಂದರೆ ಚರ್ಮದ ಹೊಳಪನ್ನು ಬೇರೆ ಕಾರಣದಿಂದಲೂ ತಂದ್ಕೊಳ್ಳೋಕೆ ಬರುತ್ತೆ, ಅದಲ್ಲ ಇದು. ಆದರೆ ವ್ಯಕ್ತಿಯಲ್ಲೊಂದು ತೇಜಸ್ಸಿರುತ್ತೆ. ತೇಜಸ್ಸು ಅಂತ ಒಂದು ಅದು ಹೊಳೆಯುವ ಅಂಶವೇ ಅದು. ಅದನ್ನು ಹೇಗೆ ಅಂತ ಸ್ಪಷ್ಟಪಡಿಸೋದು ಕಷ್ಟ. ಅದೊಂದು ದೈವಿ ಸಂಪತ್ತು ಅಂತ, ತೇಜಸ್ವಿ ಅಂತ ಕರಿತೀವಲ್ಲ, ತೇಜಸ್ವಿ ಆಗಿದ್ದಾರೆ ಅಂತ. ಇನ್ನೊಂದು ಕ್ಷಮ. ಕ್ಷಮ ಅನ್ನೋದು ಸಹನೆ.
ಓಕೆ.
ಈ ಸಹನೆ ಅಂತಂದಾಗ ಹಿಂದೆ ಅಕ್ರೋಧ ಅಂತ ಒಂದು ಬಂತು ನೋಡಿ. ಸಿಟ್ಟು ಬಂದಾಗ ಸಿಟ್ಟಿಗೆ ಕ್ರಿಯಾರೂಪ ಕೊಡದೇ ಇರೋದು ಅಕ್ರೋಧ ಅಂತ ಹೇಳಿದ್ವಲ್ಲ, ಇದು ಸಹನೆ ಸ್ವಲ್ಪ ಬೇರೆ. ಈ ಅಲ್ಲಿ ಏನು ಅಂತಂದರೆ ಸಿಟ್ಟು ಬಂದಿದೆ, ಕ್ರಿಯೆಯಾಗಿಸಲ್ಲ, ಸಂಯಮ ತೋರಿಸ್ತೀವಿ. ಸಹನೆ ಅನ್ನುವಾಗ ಸಿಟ್ಟೇ ಬರದೇ ಇದ್ರೆ ಸಹನೆ. ಅವನೇನೋ ಮಾಡಿದಾನೆ, ಅವನೇನು ಮಾಡಿದ್ರು ನನಗೆ ಸಿಟ್ಟು ಬರಲ್ಲ ಅಂದರೆ ಸಹನೆ ಅಂತ. ಇನ್ನೊಂದು ಧೃತಿ ಅಂತ. ಧೃತಿ ಅಂತ ಅಂದರೆ ನಾವು ಧೈರ್ಯ ಅಂತ ಹೇಳ್ತೀವಲ್ಲ, ಆ ತರಹದ್ದು. ಧೈರ್ಯ ಅಂದರೆ ಬದಲಾಗಲ್ಲ ಅಂತ, ಏನೇ ಬಂದ್ರೂ ಬದಲಾಗಲ್ಲ ಅಂತ. ಈಗ ನಮಗೆ ಧೈರ್ಯ ಅಂತ ಎಲ್ಲಿ ಬಳಸ್ತೀವಿ ಅಂದರೆ, ಈಗ ನಮ್ಮವರೇ ಇದ್ದಾಗ ನಾವು ಆರಾಮಾಗಿರ್ತೀವಿ, ಯಾರೋ ಒಬ್ಬ ಕತ್ತಿ ಹಿಡ್ಕೊಂಡ್ಬಂದ್ಬಿಟ್ರೆ ಧೈರ್ಯ ಹೋಯಿತು ನಮ್ಮಲ್ಲಿ ಅಂತ. ಅಂದರೆ ಒಂದು ಧೃತಿ ಇತ್ತು ನಮ್ಮಲ್ಲಿ, ನಮ್ಮದೇ ಆದ ಸ್ಥಿತಿ ಇತ್ತು, ಅದು ಹೋಗ್ಬಿಡ್ತು ಅಂತ. ಧೃತಿ ಇರಬೇಕು ಅಂತ. ಇನ್ನೊಂದು ಶೌಚ. ಶೌಚ ಅಂದರೆ ಶುದ್ಧಿ.
ಶುದ್ಧಿ.
ಶುದ್ಧಿಯಲ್ಲಿ ಮತ್ತೆ ಎರಡು, ಅಂತರಂಗ ಶುದ್ಧಿ, ಬಹಿರಂಗ ಶುದ್ಧಿ. ಬಹಿರಂಗ ಶುದ್ಧಿಯ ಮಾತನ್ನು ಮಾತ್ರ ಹೇಳೋದಲ್ಲ. ಬಹಿರಂಗ ಶುದ್ಧಿ ಅಂದರೆ ಮೃಜ್ಜಲಾಭ್ಯಾಂ ಶೌಚ ಅಂತ ಕರೀತಾರೆ. ಮಣ್ಣು ಮತ್ತು ನೀರಿನಿಂದ ತೊಳ್ಕೊಳ್ಳೋದು ಅಂತ. ಮಣ್ಣು ಅಂದರೆ ಮಣ್ಣಿನಿಂದ ಏನು ತೊಳ್ಕೊಳ್ತಾರೆ ಅಂತ ಈಗ ಕೇಳ್ತಾರೆ, ಆದರೆ ಹಿಂದೆ ಮಣ್ಣನ್ನೇ ಬಳಸ್ತಾ ಇದ್ರು ಶುದ್ಧಿಕಾರಕವಾಗಿ. ಮೃತ್ತಿಕಾ ಸ್ನಾನ ಅಂತಲೇ ಕರೀತಾರೆ. ಮಣ್ಣನ್ನೇ ಹಚ್ಚಿ ಮೈ ತೊಳ್ಕೊಳ್ತಾ ಇದ್ರು. ಇವತ್ತು ಮಣ್ಣಿನ ಅಂಶದಲ್ಲೇ ಮೈ ತೊಳ್ಕೊಳ್ಳೋದು, ಸೋಪು ಅಂತ ಇದೆಯಲ್ಲ, ಅದರ ಘನ ಪದಾರ್ಥದಲ್ಲಿ ಇರೋದಲ್ಲ, ಅದು ಮಣ್ಣಿನಿಂದ ಬಂದಿರೋ ಬೇರೆ ಬೇರೆ ಅಂಶಗಳೇ. ಮತ್ತು ನೀರು, ಇದೆರಡರಿಂದ ಶುದ್ಧಿಗೊಳಿಸ್ಕೊಳ್ಳೋದಾದರೆ ಅಂತಃಶುದ್ಧಿ ಅನ್ನೋದು ಬೇರೆ ಒಂದು ಇದ್ದೇ ಇದೆ. ಶೌಚ. ಅದ್ರೋಹ ಅಂತ ವಂಚನೆ ಮಾಡದೇ ಇರೋದು. ಇನ್ನೊಂದು ನಾತಿಮಾನಿತ ಅಂತ, ಅತಿಯಾಗಿ ತನ್ನನ್ನು ಭಾವಿಸದೇ ಇರೋದು ಅಂತ. ಇದೊಂದು ಅಭ್ಯಾಸ ಇರುತ್ತೆ ನಮ್ಮನ್ನು, ಏನು ನಾವಲ್ವೋ ಅದನ್ನು ನಾವು ಅಂದ್ಕೊಂಡಿರ್ತೀವಿ. 3 ಅಡಿಯ ನಾನು ನನ್ನನ್ನು 6 ಅಡಿ ಅಂತ ಅಂದ್ಕೊಂಡಿರ್ತೀನಿ ಅಂತ. ಅಂದರೆ ನಾನು ಏನು ಅಂತ ಒಂದು ನಮ್ಮೆಲ್ಲರಿಗೂ ಇರುತ್ತೆ, ಅದಿರಬಾರದು ಅಂತ. ಭವಂತಿ ಸಂಪದಂ ದೈವೀ ಅಭಿಜಾತಸ್ಯ ಭಾರತ. ಯಾರು ದೈವೀ ಸಂಪತ್ತನ್ನು ಪಡ್ಕೊಂಡು ಹುಟ್ಟಿರ್ತಾರೋ ಅವ್ರು ಹಿಂಗಿರ್ತಾರೆ ಅಂತ, ಅವರಲ್ಲಿ ಇದಿಷ್ಟು ಗುಣಗಳು ಕಾಣಿಸುತ್ತೆ ಅಂತ ಹೇಳ್ತಾನೆ. ಹಿಂದೂ ಬೇರೆ ಏನು ಹೇಳದೆ ಮುಂದೂ ಹೇಳದೆ ಇದ್ದಕ್ಕಿದ್ದಾಗೆ ಕೃಷ್ಣ ಆರಂಭ ಮಾಡಿ ಇದಿಷ್ಟು ಇದ್ದವ ದೈವಿ ಸಂಪತ್ತಿನ ಅಧಿಪತಿ ಅಂತ ಹೇಳಿ ನಿಲ್ಲಿಸ್ತಾನೆ.
ಸೊ Mahabharat ದ ಭಗವದ್ಗೀತೆಯಲ್ಲಿ ಇಷ್ಟೊಂದು ಅಂಶಗಳಿದೆ ಅಂತ ನನಗೆ ಖಂಡಿತ ಗೊತ್ತಿರಲಿಲ್ಲ. ಬಹುಶಃ ಭಾಳಷ್ಟು ಜನರು ನಿಮಗೂ ಗೊತ್ತಿರದೇ ಇರಬಹುದು ಅಂತ ಅನಿಸುತ್ತೆ. ಸೊ ಸಾಕಷ್ಟು ವಿಚಾರಗಳು, ಹೊಸ ವಿಚಾರಗಳು ನಮಗೆ ಗೊತ್ತಾಗ್ತಾ ಇವೆ ಮತ್ತು ಇಷ್ಟೊಂದು ವಿಚಾರಗಳಿದೆಯಾ ಇದರಲ್ಲಿ ಅನ್ನೋ ಒಂದು ಆಶ್ಚರ್ಯ ಕೂಡ ಆಗುತ್ತೆ. ಇದನ್ನು ಮುಂದುವರ್ಸೋಣ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ಗೆ ಕೊನೆ ಹಾಡ್ತಾ ಇದ್ದೀನಿ. ಸರ್, ಈವರೆಗೂ ನಮ್ಮ ಜೊತೆಗೆ ಈ ಎಲ್ಲ ವಿಚಾರಗಳನ್ನ ಶೇರ್ ಮಾಡ್ಕೊಂಡದಕ್ಕೆ ತುಂಬ ತುಂಬ ಧನ್ಯವಾದ. Thank you very much. So ಸ್ನೇಹಿತರೆ, ಸಂಪತ್ ಸರ್ಗೆ ಧನ್ಯವಾದ ಹೇಳ್ತಾ ಇದನ್ನು ಮುಗಿಸ್ತಾ ಇದ್ದೀನಿ. ನಿಮ್ಮ ಪ್ರಶ್ನೆಗಳು, ಅನುಮಾನಗಳು, ಫೀಡ್ಬ್ಯಾಕ್ ಏನೇ ಇದ್ದರೂ ಕೂಡ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾವು ಕಮೆಂಟ್ ಬಾಕ್ಸಲ್ಲಿ ಬರುವಂಥ ಪ್ರಶ್ನೆಗಳಿಗೆ ನಾವು 50 ಎಪಿಸೋಡ್ ಆಗೋ ತನಕ ಅಥವಾ 75 ಆಗೋ ತನಕ ಕಾಯ್ತಾ ಇಲ್ಲ. ಆಗಿಂದಾಗ್ಗೆ ನಾವು ಆ ಎಪಿಸೋಡ್ಗಳಲ್ಲಿ ಇರುವಂಥ ಪ್ರಶ್ನೆಗಳನ್ನ ಉತ್ತರ ಕೊಡ್ತಾ ಇದ್ದೀವಿ. ಪ್ರಶ್ನೋತ್ತರ ಸರಣಿ ಅಂತಲೇ ಮಾಡ್ತಾ ಇದ್ದೀವಿ. ಸೊ ಕಳೆದ ಕೆಲವು ಸಂಚಿಕೆಗಳಲ್ಲಿ ಏನು ಪ್ರಶ್ನೆಗಳಿದೆ ಅದನ್ನು ಈಗ ಸದ್ಯದಲ್ಲೇ ಉತ್ತರ ಸಿಗುತ್ತೆ ಅಂತ ಹೇಳ್ತಾ ಇವತ್ತಿನ ಎಪಿಸೋಡನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರೂ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನೋಡ್ತಾರೆ gaurish Akki studio, ನೋಡ್ತಾರೆ the secrets of Mahabharata ಅಂದರೆ Mahabharat ರಹಸ್ಯಗಳು. ನಮಸ್ಕಾರ. Mahabharat ದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಈ ಕಾರ್ಯಕ್ರಮದ ಸಹ ಪ್ರಾಯೋಜಕರು CA Dayanand Bongale stock market training institute, Rajajinagar, Bengaluru.